Hi friends, good morning. ಇವತ್ತು ನನ್ನ ಮಗಳು ಫಸ್ಟ್ ಇಯರ್ ಶಬರಿಮಲೆ ಹೋಗ್ತಾ ಇದ್ದಾರೆ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಹೋಗ್ಬಿಟ್ಟು ಅಲ್ಲಿ ಏನೇನಾಗುತ್ತೆ ಅಂತ ತೋರಿಸ್ತೀವಿ. ಇವಾಗ ಏಪ್ರಿಲು ಮತ್ತು ವಿಜಯ್ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಇರ್ಮುಡಿ ಬ್ಯಾಗ್ಗೆ ಎಲ್ಲ ಪೂಜೆ ಮಾಡಬೇಕು. ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿ ಇದು ಮಾಡಿದ್ದೀನಿ, ರೆಡಿ ಮಾಡಿದ್ದೀನಿ ದೇವ್ರ ಮನೇನ. ಇವಾಗ ಪೂಜೆ ಮಾಡಿ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಬಿಡ್ತೀವಿ. ನೋಡಿ ಹೇಗಿದೆ ನಮ್ಮ ದೇವ್ರ ಮನೆ ಅಂತ ಹೇಳ್ಬಿಟ್ಟು ನಾವು ಈ ಥರ ಪೂಜೆ ಮಾಡ್ತೀವಿ. ಒಂದು ದೊಡ್ಡ ಮಣ್ಣಿನ ದೀಪ ಹಚ್ಚಿಡಬೇಕು, ಅವ್ರು ಬರೋವರೆಗೂ ಆ ದೀಪ ಉರಿತಾನೇ ಇರಬೇಕು. ಸೊ ಅದಕ್ಕೆ ಆ ದೀಪ ಹಚ್ಚಿದ್ದಾರೆ. ಇರ್ಮುಡಿ ಬ್ಯಾಗ್ ಇಬ್ರದ್ದು ಅಲ್ಲಿದೆ, ಅದಕ್ಕೂ ಪೂಜೆ ಮಾಡಿ ಇವಾಗ ಪೂಜೆ ಮಾಡಾದಮೇಲೆ ಇವಾಗ ಬಿಡ್ತಾರೆ. ಅಪ್ಪ ಮಗಳು ಇಬ್ಬರು ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಗಳಿಗೆ ಫಸ್ಟ್ ಇಯರು, ತುಂಬ ಭಯ ಭಯ ನನ್ನ ಮಗಳಿಗೆ. ಬಟ್ ಆದರೂ ಅವಳಿಗೆ ಹೋಗಬೇಕು ಅಯ್ಯಪ್ಪ ಸ್ವಾಮಿಗೆ ಅಂತ ಒಂದು ಆಸೆ. ಅವ್ರ ಡ್ಯಾಡಿ ಕರ್ಕೊಂಡು ಹೋಗ್ತಾರೆ, ಏನು ತೊಂದರೆ ಇಲ್ಲ. ಅವ್ರ ಡ್ಯಾಡಿ ಹೇಳ್ದಂಗೆ ಆರಾಮಾಗಿ ಕೇಳ್ಕೊಂಡಿರ್ತಾಳೆ. ಡ್ಯಾಡಿ ಮುದ್ದು ಅವಳು, ಯಾವಾಗಲೂ ಅಷ್ಟೇ ಡ್ಯಾಡಿ ಡ್ಯಾಡಿ ಅಂತ ಹೇಳ್ಬಿಟ್ಟು ಡ್ಯಾಡಿ ಮುದ್ದು. ನೋಡಿ ನಮ್ಮ ದೇವ್ರ ಮನೆಯಲ್ಲಿ ಈ ಥರ ನಾವು ದೀಪ ಹಚ್ಚಿ ನಾವು ಪೂಜೆ ಎಲ್ಲ ಪೂಜೆಗೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಅಪ್ಪ ಮಗಳು ಪೂಜೆ ಮಾಡಿ ಇರ್ಮುಡಿ ಬ್ಯಾಗ್ ತೊಗೊಂಡು ಬಿಡ್ತಾರೆ ಇವಾಗ ದೇವಸ್ಥಾನಕ್ಕೆ. ಅಲ್ಲೋಗಿ ನಾವು ಇರ್ಮುಡಿ ಕಟ್ಸೋದು. ಆಲ್ರೆಡಿ ನಮಗೋಸ್ಕರ ಬೇರೆ ಸ್ವಾಮಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ. ಈ ಸತಿ ನಮ್ಮದೇ ಲೇಟ್, ಎಲ್ಲ ಸತಿ ನಾವೇ ಫಸ್ಟ್ ಇರ್ತೀವಿ, ಬಟ್ ಈ ಸತಿ ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ನಮ್ಮ ಸಾಯಿನಾಥ್ನ ರೆಡಿ ಮಾಡಿಕೊಂಡು ಹೋಗ್ಲಿಕ್ಕೆ ಲೇಟ್ ಆಯಿತು ಸ್ವಲ್ಪ. ಅಡುಗೆ ಎಲ್ಲ ಮಾಡಿಕೊಂಡು ಹೋಗಲಿಕ್ಕೆ ಲೇಟ್ ಆಯಿತು ಸ್ವಲ್ಪ. ಸೊ ಏನೂ ಮಾಡೋಕ್ಕಾಗಲ್ಲ, ಅವ್ರ ಫ್ರೆಂಡ್ಸ್ ಅಡ್ಜಸ್ಟ್ ಮಾಡ್ಕೋತಾರೆ. ಅಲ್ಲೋಗಿ ಇನ್ನೇನು ನಮ್ಮದು ಇರ್ಮುಡಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಇವರು ಅಯ್ಯಪ್ಪ ಸ್ವಾಮಿಗೆ ಹೊರಡೋದೆ. ಇವಾಗ ಒಂದೊಂದೇ ಅವ್ರ ಮಮ್ಮಿ ಎತ್ತಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಇವಾಗ ಕೆಳಗಡೆ ಆಟೋ ವೆಯ್ಟ್ ಮಾಡ್ತಾ ಇದೆ. ಸೊ ಇವಾಗ ಬಿಡ್ತೀವಿ ದೇವಸ್ಥಾನಕ್ಕೆ. ನನ್ನ ಮಗಳಿಗಂತೂ ತುಂಬ ಖುಷಿ ಇದ್ದಾಳೆ ಹೋಗಲಿಕ್ಕೆ ದೇವಸ್ಥಾನಕ್ಕೆ. ಅವಳು ಬೇಡ್ಕೊಂಡಿರೋದು ಆಗಿದೆ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಸ್ವಾಮಿಗೆ ಕಳಿಸ್ಕೊಡ್ತಾ ಇದ್ದೀವಿ.
ನಾವು ಶಬರಿಮಲೆಗೆ ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ. ಹೋಗ್ತಾ ಇರೋದು. ಇವತ್ತು ಬಿಸಿಲು ತುಂಬ ಹೊಡಿತಾ ಇದೆ. ಇವಾಗೆಲ್ಲ ಮಾಲೆ ಇದೆಲ್ಲ ಹೂವು ಹಾಕೊಂಡು ಎಲ್ಲ ಹೋಗ್ತಾ ಇದ್ದೀವಿ. ಇವಾಗ
ಇರ್ಮುಡಿ ಕಟ್ಟೋದಕ್ಕೆ,
ಇವಾಗ ಇರ್ಮುಡಿ ಕಟ್ಟಲಿಕ್ಕೆ, ಇರ್ಮುಡಿ ಕಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇನ್ನೂ ಒಂದು 25 ಮಿನಿಟ್ಸ್ ಬೇಕು. ಅದೇ ನೋಡೋಣ, ಎಂಜಾಯ್ ಮಾಡೋಣ.
ದೇವಸ್ಥಾನದಲ್ಲಿ ಬಿಡಲ್ಲ ವಿಡಿಯೋ ಮಾಡಲಿಕ್ಕೆ, ಬಟ್ ಆದರೆ ನಾನು ವ್ಯೂವರ್ಸ್ ನೋಡಲಿ ಅಂತ ಹೇಳ್ಬಿಟ್ಟು ಫೋಟೋ ಹಾಕ್ತಾಯಿದ್ದೀನಿ, ವಿಡಿಯೋ ಹಾಕ್ತಾಯಿದ್ದೀನಿ.
ಸೆಕೆಂಡ್ ಸ್ಯಾಟರ್ಡೆ ಆದ್ದರಿಂದ ತುಂಬ ಜನ ಇದ್ದರು ದೇವಸ್ಥಾನದಲ್ಲಿ. ಸೊ ನಾವು ವೆಯ್ಟ್ ಮಾಡಿ ಆಯಿತು. ನಮ್ಮದು ಇರ್ಮುಡಿ ಎಲ್ಲ ಆಗೋಷ್ಟೊತ್ತಿಗೆ 11:30 ಆಯಿತು. ಆದರೆ ತುಂಬ ಸಿಕ್ಕಾಪಟ್ಟೆ ಜನ ಇದ್ದರು. ತುಂಬ ಜನ ದರ್ಶನಕ್ಕೆ, ತುಂಬ ಜನ ಇರ್ಮುಡಿ ಕಟ್ಟಿಸ್ಕೊಂಡು ಹೋಗ್ಲಿಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ನಮ್ಮದು ಫೈನಲಿ ನೆಕ್ಸ್ಟು ನಮ್ಮದು ಇರ್ಮುಡಿ. ಸೊ ಆಗ್ತಾ ಇದೆ. ಇವಾಗ ನನ್ನ ಮಗಳದ್ದು ಇರ್ಮುಡಿ ಕಟ್ಟಿಸ್ತಾ ಇದ್ದೀವಿ. ನನಗೆ ಸ್ವಲ್ಪ ಭಯ ಭಯ, ಹೇಗೋ ಏನೋ, ಏನು ಕರೆಕ್ಟಾಗಿ ಮಾಡ್ತಾಯಿದ್ದೀವ ಏನು ಅಂತ ಹೇಳ್ಬಿಟ್ಟು. ಬಟ್ ಆಯಿತು, ನನ್ನ ಮಗಳದ್ದು ಇರ್ಮುಡಿ ಅಂದ್ಕೊಂಡಿದ್ದಂಗೆ ನಾವು ಇರ್ಮುಡಿ ಎಲ್ಲ ಕಟ್ಟಿ ಆಯಿತು. ತುಪ್ಪದ ಕಾಯಿ ಎಲ್ಲ ಅವ್ರ ಬ್ಯಾಗಲ್ಲಿ ಹಾಕಿ ಎಲ್ಲರೂ ಅಲ್ಲಿ ಬೇಡ್ಕೊಂಡಿರೋರೆಲ್ಲ ಬಂದು ಅಲ್ಲಿ ಅಕ್ಕಿ ಹಾಕ್ತಾರೆ. ಸೊ ಎಲ್ಲ ಹಾಕಿ ಇರ್ಮುಡಿ ಕಟ್ಸಾಯಿತು. ನನ್ನ ಮಗಳಿಗೆ ನನ್ನ ತಂಗಿ ಲಾವಣ್ಯ ಅಂದರೆ ತುಂಬ ಇಷ್ಟ. ಅವಳು ಚಿಕ್ಕಿ ಅವಳು. ಸೊ ಅವಳು ಬಾ ಚಿಚ್ಚಿ ಬಾ ಚಿಚ್ಚಿ ಹಾಕು. ನನ್ನ ತಂಗಿ ಲಾವಣ್ಯ ಅಂದರೆ ತುಂಬ ಇಷ್ಟ. ಬಾ ಚಿಚ್ಚಿ ನೀನು ಹಾಕು ನೀನು ಹಾಕು ಅಂತ ಹೇಳ್ತಾ ಇದ್ಲು. ಸೊ ಚಿಚ್ಚಿ ಹಾಕಾದ್ಮೇಲೆ ಮುಗೀತು. ನೆಕ್ಸ್ಟು ನಮ್ಮ ಯಜಮಾನ್ರದ್ದು ಇರ್ಮುಡಿ ಆಗ್ತಾಯಿದೆ. ಸೊ ನಮ್ಮ ಯಜಮಾನ್ರಿಗೆ ನಮ್ಮ ಸಾಯಿನಾಥ್ ಜೊತೆನೇ ಇರ್ಮುಡಿ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮಗ ತುಂಬ ಅಳ್ತಾ ಇದ್ದಾನೆ. ಯಾಕಂದರೆ ಆ ಕ್ರೌಡು ಅದೆಲ್ಲ ಅವನಿಗೆ ತುಂಬ ಹೊಸ. ಅದು ಕ್ರೌಡಲ್ಲಿ ಯಾವತ್ತೂ ನಾವೆಲ್ಲೂ ಆಚೆ ಕರ್ಕೊಂಡೋಗಿಲ್ಲ. ಸೊ ಅದಕ್ಕೆ ಆ ಕ್ರೌಡೆಲ್ಲ ನೋಡಿ ತುಂಬ ಅಳ್ತಾ ಇದ್ದಾನೆ. ಸೊ ನಮ್ಮ ಯಜಮಾನ್ರಿಗೆ ಅವನ್ನ ಬಿಟ್ಟು ಇದು ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಅದಕ್ಕೆ ಅವನ್ನ ಕುಣ್ಸ್ಕೊಂಡು, ಅವ್ನು ಅಳ್ತಿದ್ರು, ಅವನ್ನ ಕುಣ್ಸ್ಕೊಂಡು ಇರ್ಮುಡಿ ಕಟ್ಟಿಸ್ತಾ ಇದ್ದೀವಿ. ನೆಕ್ಸ್ಟು ನನ್ನ ತಂಗಿ ತುಪ್ಪದ ಕಾಯಿ ಕಟ್ತಾ ಇದ್ದಾರೆ. ನನ್ನ ತಂಗಿ ಅಂದ್ಕೊಂಡಿರೋದಾಗಲಿ ಅಂತ ಹೇಳ್ಬಿಟ್ಟು, ನಾನು ಅಂದ್ಕೊಂಡು ಹೋದ ಸತಿ ತುಪ್ಪದ ಕಾಯಿ ಕಟ್ಟಿದ್ದೆ. ಸೊ ನಾನು ಅಂದ್ಕೊಂಡಿರೋದಾಗಿದೆ. ಅದಕ್ಕೆ ಈ ಸತಿ ನನ್ನ ತಂಗಿಗೂ ಅವಳು ಅಂದ್ಕೊಂಡಿರೋದಾಗಲಿ ಅಂತ ಹೇಳ್ಬಿಟ್ಟು ತುಪ್ಪದ ಕಾಯಿ ಕಟ್ಟಿಸ್ತಾ ಇದ್ದೀವಿ. ಇವಾಗ ನಮ್ಮ ಯಜಮಾನ್ರದ್ದು ಇರ್ಮುಡಿ ಆಯಿತು. ಇವಾಗ ಅವ್ರ ಫ್ರೆಂಡ್ಸು ಅದೇ ದೇವಸ್ಥಾನ ಒಂದು 3 ರೌಂಡ್ ಹಾಕಬೇಕು. ಸೊ ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ನೆಕ್ಸ್ಟು ಗಾಡಿ ಎಲ್ಲ ಪೂಜೆ ಮಾಡಿ ಊಟ ಮಾಡ್ಕೊಂಡು ಬಿಡ್ತಾರೆ. ಇವಾಗ ಇರ್ಮುಡಿ ಎಲ್ಲ ಆಯಿತು ನೋಡಿ. ಯಾವಾಗ 3 ರೌಂಡ್ಸ್ ಇದು ಮಾಡಿಸ್ಬೇಕು ದೇವಸ್ಥಾನ. ಸೊ ಅದಕ್ಕೆ ಅವ್ರ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇದಾದಮೇಲೆ ಊಟ ಎಲ್ರಿಗೂ ನಾವು ಇಡ್ಲಿ ಸಾಂಬಾರು ಚಟ್ನಿ ಮಾಡ್ಕೊಂಡು ಹೋಗಿದ್ರಿ. ಊಟ ಎಲ್ರಿಗೂ ಬಡಿಸ್ತಾ ಇದ್ದಾರೆ. ಇವಾಗ ಮಗಳು ಮತ್ತು ಯಜಮಾನ್ರು ಇರ್ಮುಡಿ ತೊಗೊಂಡು ಆಚೆ ಹೋಗಿ ಅಲ್ಲಿ ಕಾಯಿ ಹೊಡಿಬೇಕು. ಸೊ ಅದು ಕಾಯಿ ಹೊಡೆದು ಗಾಡಿ ಪೂಜೆ ಮಾಡಿ ಇನ್ನು ಬಿಡೋದೆ. ನನ್ನ ಮಗಳು ಫ್ರೆಂಡ್ ಹುಡ್ಗ, ನನ್ನ ಮಗಳಿಗೆ ಒಬ್ಬರು ಫ್ರೆಂಡ್ ಅಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗಲಿಕ್ಕೆ. ಅವ್ರ ಡ್ಯಾಡಿ ಹೇಳಿದ ಮಾತೆಲ್ಲ ಚೆನ್ನಾಗಿ ಕೇಳ್ತಾರೆ. ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ಇವಾಗ ಇನ್ನೇನು ಗಾಡಿ ಸ್ಟಾರ್ಟ್ ಮಾಡಿ ಇವಾಗ ಹೊರಡ್ತಾರೆ. ಅವ್ರು ಹೋಗೋ ಜರ್ನಿ ಆರಾಮಾಗೇ ಇರಲಿ, ಚೆನ್ನಾಗಿ ದರ್ಶನ ಆಗಲಿ ಅಂತ ಬೇಡ್ಕೊಳ್ಳಿ ವ್ಯೂವರ್ಸ್. ಗಾಡಿ ಪೂಜೆ ಆಗ್ತಾ ಇದೆ. ನನ್ನ ಮಗನಿಗಂತೂ ಫುಲ್ ಜೋಶಲ್ಲಿದ್ದಾನೆ. ಎಲ್ಲಿ ಹೋಗ್ತಿದ್ದಾರೆ ಡ್ಯಾಡಿ, ಅಕ್ಕ ಎಲ್ಲಿ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಮಿಸ್ ಮಾಡ್ಕೋತಾನೆ ಅವ್ರ ಅಕ್ಕನ. ಯಾಕಂದರೆ ಸ್ಕೂಲಿಂದ ಬಂದಿದ ತಕ್ಷಣ ಫಸ್ಟ್ ಅವಳೇ ಎತ್ಕೊಳ್ಳೋದು, ಎಲ್ಲ ಮಾಡೋದು. ತುಂಬ ಮಿಸ್ ಮಾಡ್ಕೊತಾನೆ. ಅವಳು ಅವನ್ನ ತುಂಬ ಮಿಸ್ ಮಾಡ್ಕೋತಾಳೆ. ನೋಡೋಣ 3-4 ಡೇಸ್ ಹೇಗಿರ್ತಾರೆ ಅಂತ ಹೇಳ್ಬಿಟ್ಟು. ಪೂಜೆ ಎಲ್ಲ ಚೆನ್ನಾಗಾಯಿತು, ಯಾವುದೇ ರೀತಿ ತೊಂದರೆ ಇಲ್ದಿರ. ಎಲ್ಲರೂ ನೋಡಿ ಹೇಗೆ ಮನೆಯವ್ರು ದೂರ ಹೋಗ್ತಾರೆ ಅಂದರೆ ತುಂಬ ಭಯ ಇರುತ್ತೆ. ಅದಕ್ಕೆ ಎಲ್ಲರೂ ಬೇಡ್ಕೊಂಡು ಕಳಿಸ್ಕೊಡ್ತಾ ಇದ್ದಾರೆ. ಅಯ್ಯಪ್ಪ ಎಲ್ರೂ ಕಾಪಾಡಲಿ. ಅವರಪ್ಪ ಏನು ಮಾಡ್ತಾರೋ ಇಲ್ವೋ, ಮಗನಂತೂ ಫಸ್ಟ್ ಹೋಗಿ TTಯಲ್ಲಿ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಇದು ಮಾಡಿದ್ರು. ಅಪ್ಪಂಗಂತೂ ಮಗಳು ಮಗ ಅಂದರೆ ಪಂಚಪ್ರಾಣ. ಇವಾಗ ನಮಗೆ ಬಾಯ್ ಹೇಳ್ತಾ ಇದ್ದಾರೆ, ಬಾಯ್ ಅಂತ ಹೇಳ್ಬಿಟ್ಟು.